ಕರ್ನಾಟಕ ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಪರಿಷತ್ ಮೈಸೂರು ವತಿಯಿಂದ ಕೊಡಗಿನಲ್ಲಿ ಮೊದಲ ಬಾರಿಗೆ ಫ್ಯಾಷನ್ ಶೋ ಹಮ್ಮಿಕೊಳ್ಳಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಮಡಿಕೇರಿಯ ರಾಜಾಸೀಟ್ ರಸ್ತೆಯಲ್ಲಿರುವ ಕುಬೇರ ಪಾರ್ಟಿ ಹಾಲ್ನಲ್ಲಿ ಮಧ್ಯಾಹ್ನ ಮೂರರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಕಾರ್ಯಕ್ರಮ ನಡೆಯಲಿದೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಪರಿಷತ್ನ ಕೊಡಗು ಜಿಲ್ಲಾಧ್ಯಕ್ಷೆ ನಯನ ಹರೀಶ್ಚಂದ್ರ, ಫ್ಯಾಷನ್ ಶೋ ಕಾರ್ಯಕ್ರಮದ ಮೂರು ಸೀಸನ್ಗಳು ಮೈಸೂರಿನಲ್ಲಿ ನಡೆದಿದ್ದು, ಸೀಸನ್ ನಾಲ್ಕು ಕೊಡಗಿನಲ್ಲಿ ಏರ್ಪಡಿಸಲಾಗಿದೆ. ಪ್ರತಿಭೆ ಅನಾವರಣಕ್ಕೆ ಇದು ಸುವರ್ಣಾವಕಾಶವಾಗಿದ್ದು, ಸಿನಿಮಾ ಕ್ಷೇತ್ರದಲ್ಲಿ ಆಸಕ್ತಿ ಉಳ್ಳವರಿಗೆ ಉತ್ತಮ ವೇದಿಕೆಯಾಗಲಿದೆ. ನಾಲ್ಕರಿಂದ ಹನ್ನೊಂದು ವರ್ಷ, ಹನ್ನೆರಡರಿಂದ ಹದಿನೇಳು ವರ್ಷ, ಹದಿನೆಂಟರಿಂದ ಮೂವತ್ತು ವರ್ಷ, ಇಪ್ಪತ್ತೈದರಿಂದ ಐವತ್ತೈದು ವರ್ಷದ ವಿಭಾಗದಲ್ಲಿ ರ್ಯಾಂಪ್ ವಾಕ್ ಸ್ಪರ್ಧೆ ನಡೆಯಲಿದೆ. ಇಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ಸಾಂಪ್ರದಾಯಿಕ ಉಡುಪು ಕಡ್ಡಾಯವಾಗಿದ್ದು, ಇಪ್ಪತ್ತೈದು ವರ್ಷದೊಳಗಿನವರು ಸಾಂಪ್ರದಾಯಿಕ ಅಥವಾ ಮಾಡರ್ನ್ ಉಡುಪು ಧರಿಸಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ಅವಕಾಶವಿದೆ. ಆಸಕ್ತರು ಐನೂರು ರೂಪಾಯಿ ಪಾವತಿಸಿ ಹೆಸರು ನೋಂದಾಯಿಸಿಕೊಳ್ಳಬಹುದು. ಮೊದಲ ಐವತ್ತು ಸ್ಪರ್ಧಿಗಳಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗುವುದು ಎಂದರು. ವಿರಾಜಪೇಟೆ ಮತ್ತು ಸೋಮವಾರಪೇಟೆಯ ತೀರ್ಪುಗಾರರು ಇರಲಿದ್ದು, ಪ್ರತಿ ವಿಭಾಗದ ವಿಜೇತರಿಗೂ ವಿನ್ನರ್ಸ್ ಮತ್ತು ಎರಡು ರನ್ನರ್ ಅಪ್ ಪ್ರಶಸ್ತಿ ನೀಡಲಾಗುವುದು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಸಾಧಕರನ್ನು ಗುರುತಿಸಿ ಸನ್ಮಾನಿಸಲಾಗುವುದು ಎಂದು ನಯನ ಹರಿಶ್ಚಂದ್ರ ತಿಳಿಸಿದರು.
ಹಾಗೆ ನಾವು ಇಲ್ಲಿ ಮಡಿಕೇರಿಲಿ ಮಾಡಬೇಕು, ಒಂದು ಕಾರ್ಯಕ್ರಮ ಮಾಡಬೇಕು, ಇಲ್ಲಿ ಆ, ಹಳ್ಳಿ ಪ್ರತಿಭೆಗಳನ್ನ ಮುಂದೆ ತರಬೇಕು, ಅವ್ರಿಗೂ ಕೂಡ ಒಂದು ಫ್ಯಾಷನ್ ಶೋ ಮುಂದೆ ಮಾಡೆಲಿಂಗ್ ಮತ್ತು ಈ ಕೆಲವು ಫಿಲಮ್ ಇಂಡಸ್ಟ್ರಿ ಹೋಗ್ಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಮತ್ತು ಕೆಲವೊಂದು ಈ ಈ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಅದೇ ದಿನ ಇದೆ. ಆ, ಎಲ್ಲೆಲ್ಲಿ ಒಳ್ಳೆ ಸಾಧಕರಿದ್ದಾರೆ ಅವ್ರನ್ನ ಗುರುತಿಸ್ಬಿಟ್ಟು ಅವ್ರಿಗೊಂದು ಒಳ್ಳೆ ಸನ್ಮಾನ ಇಟ್ಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಪರಿಷತ್ ಖಜಾಂಚಿ ಡಾಕ್ಟರ್ ತೇಜಸ್ ಪೃಥ್ವಿರಾಜ್, ಜಿಲ್ಲಾ ಕಾರ್ಯದರ್ಶಿ ಗುಲಾಬಿ ಜನಾರ್ದನ್, ಸಾಮಾಜಿಕ ಕಾರ್ಯಕರ್ತೆ ಹರಿಣಿ ಪ್ರಭಾಕರ್ ಹಾಜರಿದ್ದರು.